ಸ್ನೇಹಿತರೆ, ಇಂದು ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ, ಕಾರ್ತಿಕ ಶನಿವಾರ ಕೂಡ ಇದೆ. ಹಾಗೆಯೇ ಈ ದಿನ ಭೈರವ ಜಯಂತಿ, ಅದರ ಜೊತೆಗೆ ಕಾಲಾಷ್ಟಮಿ ಕೂಡ ಇದೆ. ಈ ದಿನ ತುಂಬ ಅದ್ಭುತವಾದಂಥ ಶಕ್ತಿಯುತವಾದಂಥ ದಿನ ಸ್ನೇಹಿತರೆ. ಈ ದಿನ ಸಾಯಂಕಾಲ ಸೂರ್ಯಾಸ್ತದ ನಂತರ ಈ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ತೆಂಗಿನಕಾಯಿಯಿಂದ ಮಾಡ್ಕೊಳ್ಳುವಂಥ ತಂತ್ರವಿದು. ತೆಂಗಿನಕಾಯಿ ಹಾಗೆ ಈ ಥರದ ಒಂದು ದಾರ ಬೇಕಾಗತ್ತೆ. ಇವೆರಡರಿಂದ ನೀವು ಈ ತಂತ್ರವನ್ನು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಶತ್ರು ವಿನಾಶಕ್ಕಾಗಿ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂಥ ತಂತ್ರ ಸ್ನೇಹಿತರೆ. ಜೀವನದಲ್ಲಿ ಸಾಕಷ್ಟು ತೊಂದರೆಗಳನ್ನು ಶತ್ರುಗಳಿಂದ ಅನುಭವಿಸ್ತಾ ಇದ್ದಾರೆ. ಕೆಲವೊಮ್ಮೆ ಜೀವನದಲ್ಲಿ ಗೊತ್ತಿಲ್ಲದನು ಗೊತ್ತಿದ್ದೋ ಒಂದಷ್ಟು ಶತ್ರುಗಳನ್ನು ಸಂಪಾದನೆ ಮಾಡ್ಕೊಂಡ್ಬಿಡ್ತೀವಿ. ನಿಷ್ಠೂರವಾಗಿ ನಿಮಗೆ ತೊಂದರೆಗಳನ್ನು ಕೊಡ್ತಾ ಇರ್ತಾರೆ, ನಿಮಗೆ ನೆಮ್ಮದಿಯಾಗಿ ಬದುಕೋದಿಕ್ಕೆ ಬಿಡೋದಿಲ್ಲ. ಯಾವುದಾದ್ರೂ ಒಂದು ಕಾರಣಾಂತರಗಳಿಂದ ಅವರು ನಿಮಗೆ ಕಾಟವನ್ನು ಕೊಡ್ತಾ ಇರ್ತಾರೆ. ಹಾಗೆ ಹೇಳಬೇಕು ಅಂದರೆ ಹೀಗೆ ಅಕ್ಕಪಕ್ಕ ಜಗಳ ಇರ್ಬೋದು, ಜಾಗದ ಜಗಳ ಇರ್ಬೋದು, ಇಲ್ಲ ಒಂದು ರಾಜಕೀಯವಾಗಿ ಜಗಳಗಳಿರ್ಬೋದು, ಅಥವಾ ಈ ಹುಡುಗರು ಹುಡುಗರು ಲವ್ ಪ್ರಾಬ್ಲಮ್ಗಳಿಂದ ಮಾಡಿಕೊಳ್ಳುವಂಥ ಜಗಳಗಳಿರ್ಬೋದು, ಕುಟುಂಬ ಕುಟುಂಬದ ನಡುವೆ ಕಲಹಗಳಾಗಿ ಆಗುವಂತಹ ಒಂದು ಜಗಳಗಳಿರ್ಬೋದು. ಈ ರೀತಿ ಒಂದಲ್ಲ ಒಂದು ರೀತಿಯಾಗಿ ಶತ್ರುಗಳು ಜೀವನದಲ್ಲಿ ನಿಮಗೆ ಹುಟ್ಕೊಂಡ್ಬಿಟ್ಟಿರ್ತಾರೆ. ಅವರು ನಿಮಗೆ ಯಾವಾಗಲೂ ತೊಂದರೆಗಳು ಕೊಡ್ತಾ ಇರ್ತಾರೆ, ಮಾನಸಿಕ ಹಿಂಸೆಗಳನ್ನು ಕೊಡ್ತಾ ಇರ್ತಾರೆ, ದೈಹಿಕವಾಗಿ ಕೂಡ ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ. ಮನೆಯಲ್ಲಿ ನೆಮ್ಮದಿ ಅನ್ನೋದೇ ನಿಮಗೆ ಕಾಣೋದಿಲ್ಲ, ಆ ರೀತಿಯ ಒಂದು ಪರಿಸ್ಥಿತಿಗೆ ನಿಮ್ಮನ್ನು ತಂದು ಬಿಡ್ತಾರೆ. ಇಲ್ಲ ನೀವೇನಾದರೂ ಹೊರಗೆ ಹಣವನ್ನು ಕೊಟ್ಟಿದ್ದಂಥ ಸಂದರ್ಭದಲ್ಲಿ, ಅದನ್ನು ಹಿಂಪಡೆಯುವಂಥ ಸಂದರ್ಭದಲ್ಲಿ ಅವರು ನಿಮಗೆ ಶತ್ರುಗಳಾಗಿ ಮಾರ್ಪಾಡಾಗುವಂಥದ್ದು, ನಿಮಗೆ ತೊಂದರೆಗಳನ್ನು ಕೊಡುವಂಥದ್ದು, ಜಗಳ, ಕದನ, ವ್ಯಾಜ್ಯ, ಕೋರ್ಟು ಕಚೇರಿ, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಸಮಸ್ಯೆಗಳನ್ನು ತರ್ತಾ ಇದ್ದು, ದೇವರ ಮೊರೆ ಹೋಗಿ ನಿಮಗೆ ಮಾಟ ಮಂತ್ರವನ್ನು ಮಾಡಿಸುವಂಥದ್ದು, ಏನಾದರೂ ಒಂದು ರೀತಿಯ ನಿಮಗೆ ತೊಂದರೆಗಳಾಗ್ತಾ ಇದೆ, ಶತ್ರುಗಳಿಂದ ನಿಮಗೆ ಮುಖ್ಯವಾಗಿ ತೊಂದರೆಗಳಾಗ್ತಾ ಇದೆ ಅಂದರೆ ಆ ಶತ್ರುಗಳ ಬಾಯನ್ನು ಕಟ್ಟುವಂಥದ್ದು. ಅಂದರೆ ಅವರು ನಿಮ್ಮ ತಂಟೆಗೆ ಬರಬಾರ್ದು, ಆ ರೀತಿಯಾಗಿ ಮಾಡಿಕೊಳ್ಳುವಂತಹ ಅದ್ಭುತವಾದಂಥ ಒಂದು ತಂತ್ರವನ್ನು ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ ಕಾಲಾಷ್ಟಮಿ.
ಹುಣ್ಣಿಮೆ ಹೋಗಿ ಎಂಟು ದಿನ ಬಂದ ನಂತರ ಎಂಟು ದಿನಕ್ಕೆ ಈ ಒಂದು ಕಾಲಾಷ್ಟಮಿ ಇದೆ. ಈ ಕಾಲಾಷ್ಟಮಿಯ ದಿನ ಸೂರ್ಯಾಸ್ತದ ನಂತರವಾಗಿ ಈ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಅದ್ಭುತವಾದಂಥ ಬದಲಾವಣೆಯನ್ನು ನೋಡ್ತೀರಾ. ಶತ್ರುಗಳು ನಿಮ್ಮ ಕಡೆ ತಿರುಗಿ ಮಲಗೋದಕ್ಕೂ ಕೂಡ ಭಯ ಪಡಬೇಕು. ನಿಮ್ಮ ತಂಟೆಯೇ ಬೇಡಪ್ಪ ಅನ್ನೋ ರೀತಿಯಲ್ಲಿ ಅವರ ಮನಸ್ಸು ಪರಿವರ್ತನೆ ಆಗಬೇಕು, ನಿಮ್ಮಿಂದ ಸಂಪೂರ್ಣವಾಗಿ ಅವರು ದೂರವಾಗಬೇಕು ಅಂತಂದರೆ ಈ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋದು ಒಂದು ತೆಂಗಿನಕಾಯಿ, ಹಾಗೆ ಮೂರು ಥರದ ದಾರ, ಮೂರು ರೀತಿಯ ದಾರ ಅಂತ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ಚೆನ್ನಾಗಿ ಜುಟ್ಟಿರುವಂತಹ ನೀರು ಇರುವಂತಹ ಒಂದು ಒಳ್ಳೆಯ ತೆಂಗಿನಕಾಯಿಯನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ಅದರ ಜೊತೆಗೆ ಈ ಮೂರು ಥರದ ದಾರವನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ ಸ್ನೇಹಿತರೆ. ಮೂರು ಥರದ ದಾರ ನಾನು ತಿಳಿಸಿದಂಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗತ್ತೆ. ದಯವಿಟ್ಟು ಅಲ್ಲಿ ನೀವು ತೆಗೆದುಕೊಳ್ಬಹುದು. ನಿಮ್ಮ ಶತ್ರುಗಳು ಯಾರಿರ್ತಾರೆ ಅವರನ್ನು ನೀವು ಮನದಲ್ಲಿ ಇಟ್ಕೊಂಡು ಒಂದು ತೆಂಗಿನಕಾಯಿಯನ್ನು ಕೊಂಡು ತರಬೇಕಾಗತ್ತೆ. ಆ ತೆಂಗಿನಕಾಯಿಯನ್ನು ಕೊಂಡುಕೊಂಡು ಸ್ನೇಹಿತರೆ, ಈ ಮೂರು ಥರದ ದಾರವನ್ನು ಸುಮಾರು ಆ ತೆಂಗಿನಕಾಯಿಗೆ ಗಂಟು ಕಟ್ಟುವ ರೀತಿ ಮೂರು ಗಂಟುಗಳನ್ನು ಕಟ್ಟಬೇಕಂದ್ರೆ ತೆಂಗಿನಕಾಯಿಗೆ ಒಂದು ಗಂಟು, ಮತ್ತು ಇನ್ನೂ ಒಂದು ಪಕ್ಕದಲ್ಲಿ ಇನ್ನೂ ಒಂದು ಗಂಟು, ಅದರ ಪಕ್ಕದಲ್ಲಿ ಇನ್ನೊಂದು ಗಂಟು, ಈ ರೀತಿ ಮೂರು ದಾರಗಳನ್ನು ಕಟ್ ಮಾಡ್ಕೊಳ್ಳಿ. ಒಂದೇ ಅಳತೆಯ ಮೂರು ದಾರವನ್ನು ಕಟ್ ಮಾಡಿಕೊಂಡು ಆ ತೆಂಗಿನಕಾಯಿಗೆ ನೀವು ಫಸ್ಟು ಅದರ ಹೊಟ್ಟೆಯ ಭಾಗ ಏನಿರುತ್ತೆ ಅಲ್ಲಿಗೆ ಒಂದು ಗಂಟನ್ನು ಕಟ್ಕೊಳ್ಳಿ. ಅಂದರೆ ಒಂದು ದಾರವನ್ನು ತೆಗೆದುಕೊಂಡು ಅದಕ್ಕೆ ಮೂರು ಗಂಟನ್ನು ಕಟ್ಟು ಬಂದು ಮಾಡ್ಕೊಳ್ಳಿ. ನಮ್ಮ ತಂಟೆಗೆ ಬರಬಾರ್ದು. ಆ ಶತ್ರು ಹೆಸರೇನಿರುತ್ತೆ ಅವರ ಹೆಸರು ಹೇಳ್ಕೊಂಡು ಮನಸ್ಸಿನಲ್ಲಿ ಅವರ ಮುಖಚರ್ಯವನ್ನು ನೀವು ಜ್ಞಾಪಕದಲ್ಲಿ ಇಟ್ಕೊಂಡು ಅವರು ನಮ್ಮ ತಂಟೆಗೆ ಬರಬಾರ್ದು, ಅವರ ಕುಟುಂಬ ವರ್ಗ ನಮ್ಮ ಸವಾಸಿಗೆ ಬರಬಾರ್ದು, ನಮ್ಮ ಮೇಲೆ ಯಾವುದೇ ರೀತಿ ಮಾಟ ಮಂತ್ರ ಪ್ರಯೋಗಗಳನ್ನು ಅವರು ಮಾಡಬಾರ್ದು, ನಮ್ಮಿಂದ ಸಂಪೂರ್ಣವಾಗಿ ದೂರವಾಗಬೇಕು, ನಮ್ಮ ಯಾವ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರದೇ ಇರೋ ರೀತಿ ನೀನು ಕಾಪಾಡ್ಕೊಂಡು ಹೋಗಬೇಕು, ಈ ಶತ್ರು ನಾಶವಾಗಬೇಕು ಅಂತ ಹೇಳ್ಕೊಂಡು ಒಂದು ಗಂಟನ್ನು ಕಟ್ಕೊಳ್ಳಿ. ಅದೇ ರೀತಿಯಾಗಿ ಇದೇ ರೀತಿ ಹೇಳ್ಕೊಂಡು ಮತ್ತೆ ಇನ್ನೂ ಒಂದು ದಾರವನ್ನು ತೆಗೆದುಕೊಂಡು ಇನ್ನೂ ಒಂದು ಗಂಟನ್ನು ಕಟ್ಕೊಳ್ಳಿ. ಮೂರನೇದಾಗಿ ಜುಟ್ಟತ್ರ ಒಂದು ದಾರವನ್ನು ತೆಗೆದುಕೊಂಡು ಒಟ್ಟಾರೆ ಮೂರು ಗಂಟು ಮೂರು ದಾರಗಳು ಕೂಡ ಒಂದಕ್ಕೊಂದು ಟಚ್ ಆಗದೆ ಇರೋ ರೀತಿ ಸ್ವಲ್ಪ ದೂರ ದೂರಕ್ಕೆ ನೀವು ನೋಡಿಕೊಂಡು ಕಟ್ಕೊಳ್ಳಿ. ಒಂದು ದೊಡ್ಡ ಸೈಜ್ ತೆಂಗಿನಕಾಯಿ ತಗೊಂಡ್ರೆ ಅದನ್ನು ನೀಟಾಗಿ ನೀವು ಕಟ್ಕೊಳ್ಬಹುದು. ಈ ರೀತಿ ಕಟ್ಕೊಂಡು ಅದನ್ನು ನೀವು ಎಲ್ಲಿ ಕಟ್ಕೋಬೇಕು ಅಂತಂದರೆ, ಎಲ್ಲಾದರೂ ಒಂದು ಯಾರು ಜಾಸ್ತಿ ಜನ ಸಂಚಾರ ಇಲ್ದಿರುವಂಥದ್ದು ರಾತ್ರಿ ಸಮಯದಲ್ಲಿ, ಸಾಯಂಕಾಲ ಸಮಯದಲ್ಲಿ ಹೋಗಿ, ಕಾರ್ತಿಕ ಮಾಸ ಅದರಲ್ಲೂ ಇವಾಗ ಸ್ವಲ್ಪ ಕತ್ತಲು ಬೇಗ ಆವರಿಸಿರುತ್ತೆ. ಸೂರ್ಯಾಸ್ತದ ನಂತರವೇ ನೀವು ಇದನ್ನು ಮಾಡಿಕೊಳ್ಬೇಕು. ಎಲ್ಲಾದರೂ ಒಂದು ಅಡಿಯುವಷ್ಟು ಗುಂಡಿಯನ್ನು ತೆಗ್ದು ರೆಡಿ ಮಾಡಿ ಇಟ್ಕೊಂಡಿರಿ. ಅನಂತರವಾಗಿ ಅದೇ ಜಾಗಕ್ಕೆ ಈ ತೆಂಗಿನಕಾಯಿ ತೆಗೆದುಕೊಂಡೋಗಿ ಈ ಮೂರು ಥರದ ದಾರ ಎಲ್ಲ ತೆಗೆದುಕೊಂಡು ಹೋಗಿ ಅಲ್ಲಿ ಕಟ್ಟು ಬಂದ್ ಮಾಡಿಬಿಟ್ಟು ಆ ತೆಂಗಿನಕಾಯಿನ ಆ ಭೂಮಿ ಒಳಗಡೆ ಇಟ್ಬಿಟ್ಟು ಮಣ್ಣನ್ನು ಮುಚ್ಚಿಬಿಡಿ. ಈ ರೀತಿ ಮಾಡಿಬಿಟ್ಟು ತಿರುಗಿ ನೋಡಲೇಬೇಡಿ. ತಿರುಗಿ ನೋಡದೆ ನೀವು ಕರೆಕ್ಟಾಗಿ ಹನ್ನೊಂದು ದಿನಗಳ ಕಾಲ ಆ ಜಾಗಕ್ಕೆ ಮತ್ತೆ ನೀವು ಹೋಗಲೇಬಾರ್ದು. ಆ ರೀತಿಯಾಗಿ ನೀವು ನೋಡಿಕೊಂಡು ಆ ಒಂದು ಜಾಗದಲ್ಲಿ ಈ ತೆಂಗಿನಕಾಯಿಯನ್ನು ನೀವು ಇಟ್ಟುಬಿಟ್ಟು ನೀವು ಅದನ್ನು ಮಣ್ಣು ಮುಚ್ಚಿಬಿಟ್ಟು ತಿರುಗಿ ನೋಡದೆ ಇರೋ ಥರ ಸೀದಾ ನೀವು ಬಂದು ಬಿಡಬೇಕು. ನೀವು ಈ ಕಾರ್ಯವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಯಾರಿಗೂ ಗೊತ್ತಾಗಬಾರ್ದು, ಯಾರಿಗೂ ಕೂಡ ತಿಳಿಸ್ಬಾರ್ದು, ಯಾರು ಕೂಡ ಕೂಡ ಅದನ್ನು ನೋಡಲೇಬಾರ್ದು. ಆ ರೀತಿಯಾಗಿ ನೀವು ಈ ಒಂದು ತಂತ್ರವನ್ನು ಮಾಡಿಕೊಂಡು ಬರಬೇಕು ಸ್ನೇಹಿತರೆ. ಇದು ಅದ್ಭುತವಾದಂಥ ಫಲಿತಾಂಶವನ್ನು ನಿಮಗೆ ಕೊಡುತ್ತೆ. ರಹಸ್ಯ ಪರಿಹಾರ ಶಾಸ್ತ್ರ ತಂತ್ರಶಾಸ್ತ್ರದಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಶತ್ರುನಾಶಕ್ಕೆ ಇದೊಂದು ಅದ್ಭುತವಾದಂತಹ ಒಂದು ತಂತ್ರ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಒಂದು ಪೂರ್ಣ ಫಲ ಅಂದರೆ ತೆಂಗಿನಕಾಯಿ, ಮೂರು ಥರದ ದಾರ ಇಷ್ಟೇ ಬೇಕಾಗಿರೋದು, ಬೇರೆ ಇನ್ನೇನು ಕೂಡ ಬೇಕಾಗಿಲ್ಲ. ಇಷ್ಟನ್ನ ತಗೊಂಡೋಗಿ ನಿಮ್ಮನೆಯಿಂದ ಸ್ವಲ್ಪ ದೂರದಲ್ಲಿ ಯಾವುದಾದ್ರೂ ಜಮೀನಾಗಿರ್ಬೋದು, ಆ ಶತ್ರುವಿದೆ ಜಾಗ ಆಗಿದ್ರೆ ಇನ್ನೂ ಕೂಡ ಉತ್ತಮ. ಆ ಜಾಗದಲ್ಲಿ ಆ ತೆಂಗಿನಕಾಯಿನ ಗಂಟುಗಳನ್ನು ಕಟ್ಟಿ ಹೂತಾಕ್ಬಿಟ್ಟು ತಿರುಗಿ ನೋಡದೆ ಇರೋ ಥರ ಬಂದು ಕೈಕಾಲು ಮುಖವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸಿ ದೇವರಿಗೆ ಒಂದು ದೀಪವನ್ನು ಹಚ್ಚಿ ಇಂತಹ ತಂತ್ರವನ್ನು ಮಾಡಿದ್ದೇನೆ, ನಮಗೆ ಯಾವುದೇ ರೀತಿ ಸಮಸ್ಯೆಗಳಾಗಬಾರ್ದು ಇನ್ನು ಮುಂದೆ ಅಂತ ಹೇಳ್ಕೊಂಡು ಬಂದು ಬಿಡಬೇಕು. ಹನ್ನೊಂದು ದಿನಗಳ ಕಾಲ ಮತ್ತೆ ಆ ಜಾಗವನ್ನು ನೀವು ಆ ಜಾಗದ ಹತ್ರ ಹೋಗಲೇ ಕೂಡ್ದು. ಈ ರೀತಿ ನೀವು ಮಾಡಿದ್ರಿ ಅಂದರೆ ಈ ದಿನ ಖಂಡಿತವಾಗಿ ಅದು ಸಂಪೂರ್ಣವಾಗಿ ನಿಮಗೆ ಫಲವನ್ನು ಕೊಡುತ್ತೆ. ಶತ್ರುಗಳು ನಿಮ್ಮ ಕಡೆ ತಿರುಗಿಯೂ ಸಹ ನೋಡೋದಿಲ್ಲ. ಅಂತಹ ಒಂದು ಅದ್ಭುತವಾದಂತಹ ಒಂದು ತಂತ್ರ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಗುಪ್ತವಾಗಿ ರಹಸ್ಯವಾಗಿ ಮಾಡ್ಕೊಳ್ಬೇಕು, ಮನೆಯವ್ರಿಗೂ ಕೂಡ ಗೊತ್ತಾಗಬಾರ್ದು ಈ ಒಂದು ಕಾರ್ಯ ಮಾಡ್ತಾ ಇದ್ದೀವಿ ಅಂತೇಳಿ. ಮೂರು ಥರದ ದಾರ, ಒಂದು ತೆಂಗಿನಕಾಯಿ ಇಷ್ಟೇ ಬೇಕಾಗಿರೋದು ಸ್ನೇಹಿತರೆ. ಈ ತಂತ್ರವನ್ನು ಮಾಡ್ಕೊಳ್ಳಿ, ಅದ್ಭುತವಾದಂಥ ಒಂದು ಫಲಿತಾಂಶವನ್ನು ಪಡೆದುಕೊಳ್ತೀರ. ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.